ಜಗಬೋರನಹಳ್ಳಿಯಲ್ಲಿ ಭೀಮಾ ಹಾಗೂ ಕ್ಯಾಪ್ಟನ್ ಕಾಳಗ. Hassan ಜಿಲ್ಲೆ ಬೇಲೂರು ತಾಲೂಕಿನ ಜಗಬೋರನಹಳ್ಳಿ. ಶಾಂತವಾಗಿದ್ದ ಭೀಮಾ ಕ್ಯಾಪ್ಟನ್ ಕಂಡೊಡನೆ ಉಗ್ರ ಪ್ರತಾಪ ತೋರೇ ಬಿಟ್ಟ. ತನ್ನ ಜಾಗಕ್ಕೆ ಕ್ಯಾಪ್ಟನ್ ಬಂದ ಎಂದು ಭೀಮಾ ಕೆಂಡಮಂಡಲ. ಸಿಟ್ಟಿಗೆ ನೀರಿನ ಟ್ಯಾಂಕ್, ಎತ್ತಿನ ಗಾಡಿ, ಕಬ್ಬು ಎಲ್ಲ ಪೀಸ್ ಪೀಸ್. ಬಾರೋ ಬಾರೋ ಎದುರುಗಡೆ ಬಾರೋ ಅನ್ನೋ ರೀತಿಯಲ್ಲಿ ಸವಾಲ್. ಕ್ಯಾಪ್ಟನ್ಗೆ ಸವಾಲ್ ಹಾಕಿದ ಭೀಮಾ, ಗ್ರಾಮಸ್ಥರು ಕಂಗಾಲು. ಭೀಮಾ ಕ್ಯಾಪ್ಟನ್ ಕಾಳಗ ಕಂಡು ಕಂಗಾಲಾದ ಜನರು. ಎರಡು ವರ್ಷದ ಹಿಂದೆ ಇದೇ ರೀತಿಯಲ್ಲಿ ಕಾಳಗ ಮಾಡಿದ್ದ ಭೀಮಾ ಕ್ಯಾಪ್ಟನ್. ಜಗಬೋರನಹಳ್ಳಿಯಲ್ಲಿ ಭೀಮಾ ಹಾಗೂ ಕ್ಯಾಪ್ಟನ್ ಮಧ್ಯೆ ಕಾಳಗ ನಡೆದಿದೆ. Hassan ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿರುವಂತಹ ಜಗಬೋರನಹಳ್ಳಿ. ಇಷ್ಟು ದಿನ ಶಾಂತವಾಗಿದ್ದಂಥ ಭೀಮಾ ಕ್ಯಾಪ್ಟನ್ ಅನ್ನ ಕಂಡ ಕೂಡಲೇ ರೊಚ್ಚಿಗೆದ್ದಿದ್ದಾನೆ. ತನ್ನ ಉಗ್ರ ಪ್ರತಾಪವನ್ನ ತೋರಿಸಿಯೇ ಬಿಟ್ಟಿದ್ದಾನೆ. ತನ್ನ ಜಾಗಕ್ಕೆ ಕ್ಯಾಪ್ಟನ್ ಬರ್ತಾ ಇದ್ದಂತೆ ಕೆಂಡಾಮಂಡಲನಾಗಿದ್ದಾನೆ ಭೀಮಾ. ಇಷ್ಟು ದಿನ ಸೈಲೆಂಟ್ ಆಗಿದ್ದ, ಶಾಂತವಾಗಿದ್ದ ಭೀಮಾ ಕೆರಳಿ ಕೆಂಡ ಆಗಿದ್ದಾನೆ. ಸಿಟ್ಟು ಬಂದು ನೀರಿನ ಟ್ಯಾಂಕ್ ಹಾಗೆ ಎತ್ತಿನ ಗಾಡಿ, ಕಬ್ಬಿನ ಗಿಡ ಎಲ್ಲವನ್ನ ಕೂಡ ಪೀಸ್ ಪೀಸ್ ಮಾಡಿದ್ದಾನೆ. ಬಾರೋ ಬಾರೋ ಎದುರುಗಡೆ ಬಾರೋ ಅನ್ನೋ ರೀತಿಯಲ್ಲಿ ಕ್ಯಾಪ್ಟನ್ಗೆ ಸವಾಲ್ ಹಾಕಿದ್ದಾನೆ. ಭೀಮನ ಉಗ್ರ ಪ್ರತಾಪ ಕಂಡು ಗ್ರಾಮಸ್ಥರು ಕಂಗಾಲಾಗಿದ್ದಾರೆ. ಭೀಮಾ ಕ್ಯಾಪ್ಟನ್ ಕಾಳಗ ಕಂಡು ಕಂಗಾಲಾಗಿದ್ದಾರೆ ಅಲ್ಲಿನ ಜನ. ಎರಡು ವರ್ಷದ ಹಿಂದೆ ಇದೇ ರೀತಿಯಲ್ಲಿ ಕಾಳಗ ನಡೆದಿತ್ತು ಕ್ಯಾಪ್ಟನ್ ಹಾಗೂ ಭೀಮನ ಮಧ್ಯೆ. ಇದೀಗ ಮತ್ತೆ ತನ್ನ ಉಗ್ರ ಪ್ರತಾಪವನ್ನ ತೋರಿಸಿದ್ದಾನೆ. ಇನ್ನು ಮೊನ್ನೆ ಬಿಕ್ಕೋಡಿನ ರಸ್ತೆಯಲ್ಲಿ ಭೀಮಾ ಕಾಣಿಸ್ಕೊಂಡಿದ್ದ, ಶಾಂತ ಸ್ವಭಾವದಲ್ಲಿ ಕಾಣಿಸ್ಕೊಂಡಿದ್ದ. Hassan ಜಿಲ್ಲೆ ಬೇಲೂರು ತಾಲೂಕಿನ ಬಿಕ್ಕೋಡ್ನಲ್ಲಿ ತನ್ನ ಪಾಡಿಗೆ ತಾನು ವಾಕಿಂಗ್ ಮಾಡ್ತಾ ಹೋಗಿದ್ದ, ಕಾಡಿನ ದಾರಿಯನ್ನ ಸೇರ್ಕೊಂಡಿದ್ದ, ಯಾರಿಗೂ ಕೂಡ ತೊಂದರೆ ಕೊಡದೆ. ಇದೀಗ ಆತನ ಉಗ್ರ ಪ್ರತಾಪವನ್ನ ಕಂಡು ಜನ ಬೆಚ್ಚಿ ಬಿದ್ದಿದ್ದಾರೆ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ, ನಮ್ಮಪ್ಪ ಸ್ವಾಮಿ ಪರಮಾತ್ಮ,
ಒಳಕ್ ಹೋಗಿ, ಒಳಕ್ ಹೋಗಿ, ಒಳಕ್ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದನ ಹರ್ಕಂತ ಸ್ವಾಮಿ ಪರಮಾತ್ಮ,
ಇಲ್ಲೊಂದು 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 ಆನೆ. ನಡ್ರಿ ನಡ್ರಿ, ಒಳಕ್ ನಡ್ರಿ, ಒಳಕ್ ನಡ್ರಿ, ಒಳಕ್ ನಡ್ರಿ.
ನಮ್ಮಪ್ಪ ಒಳ್ಳೇದ್ ಮಾಡ ನಮ್ಮಪ್ಪ
ಇಲ್ಲೊಂದು ಬಂತು.
ಶಿವಣ್ಣ ಕಳ್ಸೋ ಮಗ, ಶಿವಣ್ಣ ಕಳ್ಸೋ ಇದ.
ಪರಮಾತ್ಮ.
ಹಾ, ಕಳಿಸ್.
ಹ್ಞೂ ಕಳ್ಸನ್ ತಡಿ ತಡಿ ಸ್ವಾಮಿ ಪರಮಾತ್ಮ.
ಸ್ವಾಮಿ ಪರಮಾತ್ಮ, ಸ್ವಾಮಿ
ಡ್ರಮ್ ಏನ್ ಮಾಡುತ್ತ ಭಗವಂತ?
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಪರಮಾತ್ಮ, ಹೋ ಸ್ವಾಮಿ ಪರಮಾತ್ಮ ನಮ್ಮಪ್ಪ,
ಹತ್ರದಲ್ಲಿ ನೋಡ್ದು ಭಗವಂತನ.
ಹೋ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ನೋಡ್ಬೇಕು
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ?
ಹಾ
ಇವ್ ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ನಮ್ಮನೆ ಎತ್ತ.
ಮದ ಬಂದು ಹೊಡೆದಾಡ್ತಿರೋದು ಗಾಬರಿ ಅಲ್ಲ.
ಹಾ ಕ್ವಾರೆಲ್ ಹೊಡಿತಾ
ಎತ್ತಿಗೆ ದನಲ್ಲ ಓಡು.
ಹ್ಞೂ ಹೋಗ್ ಹೋಗ್ ಭಗವಂತ.
ಮದ ಬಂದು ಹೊಡೆದಾಡ್ತಿರೋದು.
ದನೆಲ್ಲ ಹೊಡ್ಕೊಂಡು ಹೋದ್ ನಮ್ಮನೆ.
ಹ್ಞೂ ಹಿಂಗ ಅಂದ್ಬಿಡ್ತಲ್ಲ, ಎತ್ ನೋಡ್ಲಿಲ್ಲ ನಾವು.
ಅಯ್ಯೋ ಎತ್ತು
ಕಡೆಗ್ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ವಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಪೈಪ್ ಎಲ್ಲ ತುಂಡ್ ತುಂಡಾಗೋದು. ಆ ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಹೋಗಿ ಒಳಗೆ ಒಳಗೆ ಹೋಗಿ. ಆಯ್ತು, ಒಳಗೆ ಹೋಗಿ. ಜೀಪ್ ಇಲ್ಲೇ ಇದಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಗೆ ಬನ್ನಿ.
ಮತ್ತೆ ಅವ್ರ ಹೆಸರು ಇದು ಕಡ್ದು ಮುಂದೆ ಹೋಗ್ತಾವಂತಲ್ಲ.
ನೀವು ಕೂಗಾಡಿದ್ರೆ ದನಕ್ಕೆ ಇದ್ ಮಾಡ್ತವೆ. ಸುಮ್ಮನೆ ಇದ್ರೆ ನಿಮಗಷ್ಟು ಒಳ್ಳೇದು. ಪಟಾಕಿ ತಬನ್ನಿ ಕೇಳ. ಚೂರು ಒಳಗೆ ಒಳಗೆ ಹೋಗಿ ನೋಡಿ.
ಪಟಾಕಿ ಏನಾದ್ರು ಹೊಡ್
ಹಾ,
ಡ್ರಮ್ ಏನ್ ಮಾಡಿತ್ತು?
ಓ ಆ ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರ
ಅವು ಡ್ರಮ್ಮು ಅಂದ್ರೆ ಒಂದು ಚಂದ ನೋಡಿ.
ಹ್ಮ್ ಹೋಗತ್ತೆ.
ಎರಡು ಎರಡು ಕೆಡವಾಡಕ್ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಅತ್ಲಾಗ ಓಳ್ಸಿ ಡ್ರಮ್ ಪುಡಿ ಪುಡಿ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಒಳಗ್ ಬರಕ್ಲ ಸುಮ್ಕು. ಸ್ವಾಮಿ ಪರಮಾತ್ಮ ನಮ್ಮಪ್ಪ
ಚೂರು ಒಳಗೆ ಹೋಗಿ.
ಹ್ಮ್ ಹ್ಮ್ ಬಾರ ಬಾರಣ.
ಅಪ್ಪ ಅಭಯ ಸ್ವಾಮಿ ಪರಮಾತ್ಮ.
ತಿಂದು ಹೋಗ್ ಪುಣ್ಯಾತ್ಮ, ತಿಂದು ತಿಂದು.
ತಿನ್ನು ತಿನ್ನು ತಿನ್ನು.
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಆಂಟಿ?
ಇಲ್ಲ
ಅದು ಬಂತು ಕಡಿಕೆ. ಯಾವ್ದ್ ಮದದಲ್ಲಿ ಕಣ?
ಓ
ಎರಡು ಮದ್ದಲ್ಲಿದ್ದಾವೆ.
ಓ ಭೀಮಾ ಎಲ್ಲಿ?
ಸ್ವಾಮಿ ಪರಮಾತ್ಮ.
ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಪಟಾಕಿಲ್ಲ ಕಣೆ ನಾವು.
ಇಲ್ಲ.
ಪಟಾಕಿ ಇಲ್ವಾ?
ನಡಿಯ ನಮ್ಮಪ್ಪ ಸಾಕು, ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ ನಮ್ಮಪ್ಪ.
ಒಳಗೆ ಹೋಗಿ ಒಳಗೆ ಹೋಗಿ ಒಳಗೆ ಹೋಗಿ ಅಮ್ಮ.
ಹ್ಮ್ ಓ ಅಪ್ಪ, ಎಂತದಿತ್ತು ದಮ್ಮು.
ಇಲ್ವಾ?
ಚೂರು ಈ ಕಡೆಗೆ ಬನ್ನಿ, ನೀವು ಹಿಂದಕ್ಕೆ ಬನ್ನಿ. ಏಯ್! ಏಯ್! ಏಯ್!
ಗಾಡಿನೂ ನಿಲ್ಸಲ್ಲಪ್ಪ ಸ್ವಾಮಿ ಪರಮಾತ್ಮ.
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿಲ್ಸಲ್ಲ ನಮ್ಮಪ್ಪ ಪರಮಾತ್ಮ.
ಬಂತು ಬಂತು.
ಒಳಗೆ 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 ಒಳಗೆ.
ಒಳಿಕ್ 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 ಬನ್ನಿ, ಒಳಿಕ್ ಬನ್ನಿ, ನೀವು ನೀವು ಬನ್ನಿ, ನೀವು ಬನ್ನಿ, ಒಳಿಕ್ ಬನ್ನಿ, ಒಳಿಕ್ ಬನ್ನಿ.
ಪಟಾಕಿಲ್ವಾ ನಂಗೆ ಒಬ್ರು
ತರಕ್ ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ಜೀಪಲ್ಲಿದವ.
ಮಗ ಹೋಗಿ ಯಾರಮ್ಮ.
ಜೀಪ್ ಬರ್ತಾವತ್ತೆ.
ಕರ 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 ಕರ.
ಏಯ್ ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನೆ ಆಯ್ತು.
ಅಲ್ಲಿ ತೋರ್ಸಿ,
ವಾ, ಕರೋನೆ ಬೇಕಿತ್ತು ನಿಂಗೆ.
ಹೈ ನಾನೇ ನಿನ್ನ.
ಹೋಗ್.
ಗೋಪಿ ಒಳಿಕ್ ಬಾ.
ಬಾರಪ್ಪ ಸ್ವಾಮಿ, ನೀ ಬಾರಪ್ಪ.
ಅದು ರೋಡಿ ಕಾಯ್ತೈತೆ. ಜೂಮ್ ಕಡಿಮೆ ಮಾಡಲ್ಲ.
ಜೂಮ್ ಕಮ್ಮಿ ಮಾಡಿನ ಕಾಣಲ್ಲ.
ಹೆಂಗ್ ಹೊಡೆದಾಡ ರಾತ್ರಿ ಎಲ್ಲ ತಗೊಂಡು
ಗಾಡಿ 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 ಎತ್ತಾಕುತ್ತೀಗ
ಹೋಗ ಹೋಗ ಆ ಕಡೆ.
ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಊರಲ್ಲಿ ಒಂದ್ ಪಟಾಕಿ ಇಟ್ಕೊಂಡಿಲ್ಲ.
ಕುಸ್ತಿ ಬಿದ್ದಿರದಮ್ಮ, ಏನ್ ಮಾಡ್ತೀರಾ?
ದನ ಹಾಕ್. ಆ? ಕತ್ತಿ ಕೊಡಿ, ಕತ್ತಿ ಕೊಡಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.